ಅಲ್ಲಿ ಜೀಪ್ ಹತ್ರ ಯಾರು ಇಲ್ವಾ? ಫಾಲ್ಸಿಂದ ಅಲ್ಲಿಂದ ಕರ್ಕೊಂಡು ಹೋಗ್ತಾರಾ?
ಕರ್ಕೊಂಡು ಹೋಗ್ತಾರೆ ಒಬ್ರಿಗ.
ಹಾಂ,
ಅಲ್ಲಿ 8 ಜನ ಹಾಕೊಂಡು ಹೋಗ್ತಾರೆ.
8 ಜನ ಒಂದು ಜೀಪಲ್ಲಿ.
ಹಾ.
ಹಾಂ, ಅಲ್ಲೊಂದು ಫಾಲ್ಸ್ ಹರಿತಾ ಇದೆ, ಅದು ನಮ್ಗೆ ಬೇಡ. ಇದು ಗುರು, ಇದು ಅಮೇಸಿಂಗ್ ಪ್ಲೇಸ್ ಗುರು. ಭೂಮಿ ಮೇಲಿರೋ ಸ್ವರ್ಗ ಹೆಬ್ಬೆ ಫಾಲ್ಸೇ ಗುರು. ಅಷ್ಟು ಅದ್ಭುತವಾಗಿದೆ ನೋಡಿ, ಸಕ್ಕತ್ತಾಗಿದೆ. ಆ ಫೋರ್ಟ್ ಮಾತ್ರ ನೋಡಿ, ಫುಲ್ಲು ನೆಂದೋಗ್ಬಿಟ್ಟಿದ್ದೆ ನಾನು.
My mind blowing, ಬೇರೆ ಲೆವೆಲ್ ವರ್ಮಾ.
ವರ್ಮಾ, ನಾನ್ ನೋಡ್ಬಿಟ್ಟೆ ವರ್ಮಾ.
ನಮಸ್ಕಾರ ಎಲ್ಲರೂ, ಎಲ್ಲ ಹೇಗಿದ್ದಾರೆ? ಎಲ್ಲ ಸೂಪರ್ ಆಗಿದ್ದಾರೆ ಅನ್ಕೊಂಡಿದ್ದೀನಿ. ನಾನಂತೂ ಸಖತ್ತಾಗಿದ್ದೀನಿ. ನಾನಿವತ್ತು Bengaluru ಇಂದ ಹೆಬ್ಬೆ ವಾಟರ್ ಫಾಲ್ಸ್ಗೆ ಹೋಗೋದನ್ನ ತಿಳಿಸ್ಕೊಡ್ತಾ ಇದ್ದೀನಿ. ಮೆಜೆಸ್ಟಿಕ್ಕಲ್ಲಿ ನಾನು ಇವತ್ತು ರಾತ್ರಿ 12:15ಗೆ ಒಂದು ಟ್ರೈನ್ ಹತ್ಕೊಂಡು ಬೀರೂರಿಗೆ ಹೋಗ್ತಾ ಇದ್ದೀನಿ. ಬೀರೂರಿಂದ ಹತ್ರ ಆಗುತ್ತೆ ನಮಗೆ. ಟ್ರೈನಲ್ಲಿ ಜರ್ನಿ ಮಾಡ್ತಾ ಇದ್ದೀನಿ ನಾನು. ನಮಸ್ಕಾರ, ನಾನು ಬೀರೂರು ಜಂಕ್ಷನಲ್ಲಿದ್ದೀನಿ. ಬೀರೂರು ಜಂಕ್ಷನಿಂದ ನಾನಿವಾಗ ಹೆಬ್ಬೆ ವಾಟರ್ ಫಾಲ್ಸ್ಗೆ ಹೋಗೋದನ್ನ ತಿಳಿಸ್ಕೊಡ್ತೀನಿ, ಬನ್ನಿ. ಗುಡ್ ಮಾರ್ನಿಂಗ್ ಎಲ್ಲರಿಗೂ, ಶುಭೋದಯ, welcome back. ನಾನಿವಾಗ ಕಡೂರಲ್ಲಿದ್ದೀನಿ.
ನಾನು ಎಲ್ಲಿಗೆ ಹೋಗ್ಬೇಕು? ಎಮ್ಮೆ ಕಟ್ಟಿಗೆ ಹೋಗ್ಬೇಕು. ಆ ಡಂಕ ಡಕಡ ಡಂಕ ಡಕ್.
ನಾನಿವಾಗ ಬೀರೂರಲ್ಲಿದ್ದೀನಿ. ಬೀರೂರಿಂದ ಹೆಬ್ಬೆ ವಾಟರ್ ಫಾಲ್ಸ್ಗೆ ಹೋಗೋದನ್ನ ತಿಳಿಸ್ಕೊಡ್ತೀನಿ, ಮಿಸ್ ಮಾಡಿದೆ ನೋಡಿ. Chikkamagaluru ಇಂದ ಹೆಬ್ಬೆ ಫಾಲ್ಸ್ಗೆ 65 ಕಿಲೋಮೀಟ್ರ್ ಆಗುತ್ತೆ, ಕಡೂರಿಂದ 45 ಕಿಲೋಮೀಟ್ರ್ ಆಗುತ್ತೆ, ಬೀರೂರಿಂದ 39 ಕಿಲೋಮೀಟ್ರ್ ಆಗುತ್ತೆ. ಬೀರೂರು ಕಡೂರು ಹತ್ತತ್ರನೇ. ಕಡೂರಿಂದನೂ ಹೋಗ್ಬೋದು, ಬೀರೂರಿಂದನೂ ಹೋಗ್ಬೋದು. Chikkamagaluru ಇಂದ 65 ಕಿಲೋಮೀಟ್ರ್ ಆಗುತ್ತೆ. ಹಾಗಾಗಿ ನಾನು ಬೀರೂರಿಂದ ಹೋಗ್ತಾಯಿದ್ದೀನಿ. Bengaluru ಇಂದ ಬೀರೂರಿಗೆ 85 ರೂಪಾಯಿ ಚಾರ್ಜ್ ಮಾಡ್ತಾರೆ ಟ್ರೈನಲ್ಲಿ. ರೈಲ್ವೆ ಸ್ಟೇಷನಿಂದ ಹಾಗೆ ನಡ್ಕೊಂಡು ಬಂದರೆ ಈ ಸರ್ಕಲ್ ಸಿಗುತ್ತೆ. ಸರ್ಕಲ್ನಿಂದ ಲೆಫ್ಟ್ ಸೈಡಲ್ಲೇ ನಮಗೆ ಲಿಂಗದಳ್ಳಿ Kemmangundiಗೆ ಹೋಗೋ ರೂಟ್ ಸಿಗುತ್ತೆ. ಒಂದು ಅರ್ಧ ಅವರ್ ವೆಯ್ಟ್ ಮಾಡಿದ್ರೆ ಬಸ್ ಬರುತ್ತೆ, ಆಟೋನೂ ರೆಡಿ ಇರುತ್ತೆ. ಒಂದು ಅರ್ಧ ಅವರ್ ವೆಯ್ಟ್ ಮಾಡಿ ನಾನು ಬಸ್ಗೆ ಹೋದೆ. 20 ರೂಪಾಯಿ ಚಾರ್ಜ್ ಮಾಡ್ತಾರೆ ಲಿಂಗದಳ್ಳಿಗೆ. ಹಾಫ್ ಆನ್ ಅವರ್ ಜರ್ನಿ ಇರುತ್ತೆ. ನನಗೆ ಲಿಂಗದಳ್ಳಿಗೆ ಹೋದ್ಮೇಲೆ ಗೊತ್ತಾಯಿತು ಲಿಂಗದಳ್ಳಿಯಿಂದ Kemmangundiಗೆ ಹೋಗಬೇಕು ಅಂತ 23 ಕಿಲೋಮೀಟ್ರು. ಸೊ ನಾನು ಆಟೋ ಮಾಡಿಕೊಂಡು Kemmangundiಗೆ ಹೋಗ್ತಾ ಇದ್ದೀವಿ. ನಾನು ಮತ್ತು ನಮ್ಮ ಅಲ್ಲೇ ಫ್ರೆಂಡ್ ಆದವರು ಕೇರಳದವರು, ಅವರು ನನಗೆ ಫ್ರೆಂಡ್ ಆದರು. ಅವರು ಮತ್ತು ನಾನು ಆಟೋ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಲಿಂಗದಳ್ಳಿಯಿಂದ Kemmangundiಗೆ ಒಬ್ಬರಿಗೆ 800 ರೂಪಾಯಿ ಹೇಳ್ತಾರೆ. ನಾವು ನಡ್ಕೊಂಡು ಹೋಗೋಕ್ಕೆ ರೆಡಿ ಆಗಿದ್ರಿ ಇಬ್ಬರು. ಸೊ ನಾವು ಸ್ವಲ್ಪ ದೂರ ವಾಕ್ ಮಾಡ್ತಾ ಇದ್ದಂಗೆ ಆಟೋದವರು ಕೇಳಿದ್ರು, ಅವರು ಎಷ್ಟು ಕೊಡ್ತೀರಾ ಲಾಸ್ಟ್ ಫೈನಲ್ ರೇಟು ಅಂತ. ನಮಗೆ ಅಷ್ಟು ಬಜೆಟ್ ಇಲ್ಲ ಸರ್, ನಾವು ಕಮ್ಮಿ ಬಜೆಟಲ್ಲಿ ಪ್ಲ್ಯಾನ್ ಮಾಡಿದ್ದೀವಿ, ಅದಕ್ಕಾಗಿ ನಾವು ಅಷ್ಟಾದರೆ ಬರಲ್ಲ ಅಂತ ಹೇಳಿದ್ದಕ್ಕೆ ಅವರು ಎಷ್ಟು ಕೊಡ್ತೀರಾ ಅಂತ ಕೇಳಿದ್ರು. ನಾವು ಒಬ್ಬರಿಗೆ 300 ರೂಪಾಯಿ ಕೊಡ್ತೀವಿ ನೋಡಿ ಅಂತ ಹೇಳಿದಾಗ ಅವರು ಹ್ಞೂ ಅಂತ ಒಪ್ಕೊಂಡು ನಾವು ಇವಾಗ Kemmangundiಗೆ ಹೋಗ್ತಾ ಇದ್ದೀವಿ. ನೀವೇನಾದರೂ Kemmangundiಗೆ ಹೋಗ್ತಾ ಇದ್ರೆ ಒಂದು 8 ಜನ 7 ಜನ ಆ ಥರ ಹೋಗಿ, ಒಬ್ಬರು ಇಬ್ಬರು ಹೋದರೆ ತುಂಬ ಲಾಸ್ ಆಗುತ್ತೆ. ಇವಾಗ ನೀವು ನೋಡ್ತಾ ಇರೋದು Kemmangundi.
ಬೀರೂರಿಂದ Kemmangundiಗೆ ಗೌರ್ಮೆಂಟ್ ಬಸ್ಸು ಯಾವುದೂ ಇಲ್ಲ. ಹಾಗಾಗಿ ನಾನು ಲಿಂಗದಳ್ಳಿ ಇಳ್ಕೊಂಡು ಲಿಂಗದಳ್ಳಿಯಿಂದ Kemmangundiಗೆ ಬಂದಿದ್ದೀನಿ.
ಅಕ್ಕ, ಅಲ್ಲಿ ಜೀಪ್ ಹತ್ರ ಯಾರು ಇಲ್ವಾ?
ಫಾಲ್ಸಿಗೆ ಹೋಗ್ಬೇಕಾ ನೀವು?
ಹೌದು,
ಅಲ್ಲಿ ಗೇಟ್ ಹತ್ರ ನಿಲ್ಲಿ, ಬರ್ತಾರೆ. ಗೇಟ್ ಹತ್ರ ನಿಲ್ಬೇಕು, 9 ಗಂಟೆಗೆ ಬರ್ತಾರೆ.
ಟೈಮು 9.
ಹಾಂ,
9 o'clock. ಇದು ಟ್ರೆಕ್ಕಿಂಗ್ ಹೆಂಗೆ ಹೋಗೋದಕ್ಕ?
ಟ್ರೆಕ್ಕಿಂಗ್ ಮೇಲೆ ಹೋಗ್ಬೇಕು.
ಹಿಂಗೆ ಹೋಗ್ಬೇಕಾ? ಹಾಂ,
ಮೇಲೆ ಹೋಗಿ ಅಲ್ಲೇ ಫಾಲ್ಸಿಗೆ ಕರ್ಕೊಂಡು ಹೋಗ್ತಾರೆ.
ಎவ்வளோ?
ಫಾಲ್ಸಿಂದ ಅಲ್ಲಿಂದ ಕರ್ಕೊಂಡು ಹೋಗ್ತಾರಾ?
ಕರ್ಕೊಂಡು ಹೋಗ್ತಾರೆ.
How much?
ಎಷ್ಟು ತೊಗೊತಾರೆ ಒಬ್ರಿಗೆ?
ಹಾಂ, ಈಗ ಒಬ್ರಿಗ ಅಲ್ಲಿ 8 ಜನ ಹಾಕೊಂಡು ಹೋಗ್ತಾರೆ.
ಒಬ್ರಿಗೆ ಎಷ್ಟು ತೊಗೊತಾರೆ? ಹಾಂ, 8 ಜನ, 8 ಜನ ಒಂದು ಜೀಪಲ್ಲಿ.
ರೂಮ್ಗೆ ಎಷ್ಟು? ಹಾಂ, ರೂಮ್ಗೆ ಎಷ್ಟು ಇರ್ತಾರೆ ಹೋಗಿ.
ಹಾಂ ಹಾಂ, ಇರ್ತಾರಾ?
ಹಾಂ, ಇರ್ತಾರೆ.
That's it.
Trekking ಹೋಗ್ಬೋದು.
ಹೋಗ್ಬೋದಾ?
Okay, thank you.
ಫಾಲ್ಸ್ಗೆ ಹೋಗೋಣ ಅಂದರೆ ಜೀಪು ತುಂಬಬೇಕು. ಜೀಪ್ ತುಂಬಬೇಕು ಅಂದರೆ ಜನಗಳು ಬರಬೇಕು. ಜನಗಳು ಎಲ್ಲೋಗೋರು ಅಂದರೆ ಟಿಫನ್ ಮಾಡೋಕೆ ಹೋಗೋರೆ. ನಾ ಇಬ್ಬರು ರೆಡಿ ಇದ್ದೀರಿ, ಆದರೆ ಇನ್ನೂ ಒಂದು 8 ಜನ ಟಿಫನ್ ಮಾಡೋಕ್ಕೆ ಹೋಗೋವ್ರೆ. ಟಿಫನ್ ಮಾಡಿದ್ದೆ ಹೋಗೋಣ ಹೆಬ್ಬೆ ವಾಟರ್ ಫಾಲ್ಸ್ಗೆ. ನಾನು ಕರೆಕ್ಟ್ ಟೈಮ್ಗೆ Kemmangundiಗೆ ಹೋಗಿದ್ದೆ. Kemmangundiಗೆ ಹೋದಾಗ ಸ್ವಲ್ಪ ಲೇಟ್ ಆಯಿತು, ಏಕೆಂದರೆ ಅಲ್ಲಿ ಸ್ವಲ್ಪ ಎನರ್ಜಿ ಇರಲಿ ಅಂತ ಟಿಫನ್ ಮಾಡ್ಕೊಂಡು ಬಂದ್ರಿ ನಾನು ನಮ್ಮ ಫ್ರೆಂಡು ಅವರು. ಮತ್ತೆ ನಾನು ರೆಡಿಯಾಗಿ ಕೂತಿದ್ರಿ, ಮತ್ತೆ ಜೀಪು ಫುಲ್ ಆಗಬೇಕು ಅಂತ ಅವರು ಹೇಳ್ತಾ ಇದ್ರು. 8 ಜನ 9 ಜನ ಟಿಫನ್ ಮಾಡಕ್ಕೆ ಹೋಗಿದ್ರು. ಅವರು ತುಂಬ ಸ್ವಲ್ಪ ಲೇಟ್ ಮಾಡಿದ್ರು, ಹಾಗಾಗಿ ನಮಗೆ ಡಿಲೇ ಆಯಿತು. ಗೌರ್ಮೆಂಟ್ ಕಡೆಯಿಂದ ಆದರೆ 590 ರೂಪಾಯಿ ಚಾರ್ಜ್ ಮಾಡ್ತಾರೆ, ಪ್ರೈವೇಟ್ ಆದರೆ 500 ರೂಪಾಯಿ ಚಾರ್ಜ್ ಮಾಡ್ತಾರೆ. ನಾನು ಗೌರ್ಮೆಂಟ್ ಕಡೆಯಿಂದ ಜೀಪಲ್ಲಿ ಹೋದೆ, ಯಾಕಂದರೆ ಪ್ರೈವೇಟ್ ಜೀಪಲ್ಲಿ ವಿಂಡೋಗಳೆಲ್ಲ ಕ್ಲೋಸ್ ಆಗಿರುತ್ತೆ, ಅದೇ ಗೌರ್ಮೆಂಟ್ ಜೀಪ್ಗಳಲ್ಲಿ ವಿಂಡೋಗಳೆಲ್ಲ ಓಪನ್ ಇರುತ್ತೆ. ಹಾಗಾಗಿ 90 ರೂಪಾಯಿ ಚಾರ್ಜ್ ಮಾಡ್ತಾರೆ ಅಂತ. ನನಗಂತೂ ಫುಲ್ಲು ಎಕ್ಸ್ಪೀರಿಯನ್ಸ್ ಅಂತೂ ಸಖತ್ತಾಗಿತ್ತು ಜೀಪ್ ರೈಡ್ ಅಂತೂ. Kemmangundiಯಿಂದ ಹೆಬ್ಬೆ ವಾಟರ್ ಫಾಲ್ಸ್ಗೆ 10 ಕಿಲೋಮೀಟರ್ ಡಿಸ್ಟೆನ್ಸ್ ಅಲ್ಲಿದೆ. ಅಮೇಸಿಂಗ್ ಆಗಿತ್ತು ಈ ಜೀಪಲ್ಲಿ ಜರ್ನಿ ಅಂತೂ. ನನಗಂತೂ ಸಖತ್ತಾಗಿರೋ ಫೀಲ್ ಅಂತೂ ಕೊಡ್ತಾ ಇತ್ತು. ಸುತ್ತಮುತ್ತ ಫುಲ್ಲು ಫಾಗು ತುಂಬಿಕೊಂಡಿತ್ತು ನಮಗೆ. ಅಲ್ಲಲ್ಲಿ ಮಳೆ ಕೂಡ ಬರ್ತಾ ಇತ್ತು.
ರೋಡ್ ಅಲ್ಲಲ್ಲಿ ಏನು ಕಾಣಿಸ್ತಾನೆ ಇಲ್ಲ ಹೆಂಗೆ ಅಂತ ನೋಡಿ, ಫುಲ್ ಫಾಗು.
ನವೆಂಬರ್ ಡಿಸೆಂಬರ್ ತನಕ ಹಿಂಗೆ ಇರುತ್ತೆ ಫಾಗು.
ನವೆಂಬರ್ ಡಿಸೆಂಬರ್ ಗಂಟ ಅಂತೂ ಇಂತೂ ಹೋಗ್ತಾ ಇದ್ರಿ ಹೆಬ್ಬೆ ವಾಟರ್ ಫಾಲ್ಸ್ಗೆ. ಬನ್ನಿ ಹೋಗಿ ನೋಡ್ಕೊಂಡ್ ಬರೋಣ. Kemmangundiಯಿಂದ 10 ಕಿಲೋಮೀಟ್ರು.
ಜೀಪಲ್ಲಿ ಕರ್ಕೊಂಬಂದು ನಾವು 1 ಕಿಲೋಮೀಟ್ರ್ ನಡ್ಕೊಂಡು ಹೋಗ್ಬೇಕು. ನಡ್ಕೊಂಡು ಹೋಗ್ತಾ ಇದ್ದೀನಿ. ಮಳೆ ಹನಿ ಬರ್ತಾ ಇದೆ, ಬನ್ನಿ ಹೋಗೋಣ. ಮಳೆ ಬರೋಷ್ಟರಲ್ಲಿ ಹೋಗಿ ನೋಡ್ಕೊಂಡು ಬರೋಣ. 1 ಅವರ್ ಟೈಮ್ ಕೊಡ್ತಾರೆ ನಮಗೆ ನೋಡ್ಕೊಂಡು ಬರೋದಕ್ಕೆ. ಸೇಫ್ಟಿಗೆ ಇರಲಿ ಅಂತ ಛತ್ರಿ ತಂದಿದ್ದೀನಿ. 1 ಕಿಲೋಮೀಟ್ರ್ ದೂರದಲ್ಲಿದೆ, ಆದರೆ ಸೌಂಡು ಇಲ್ಲಿ ಗಂಟ ಕೇಳಿಸ್ತಾ ಇದೆ ನಮಗೆ. ಜಿಗಣೆಗಳಿದಾವಂತೆ, ನೋಡ್ಕೊಂಡು ಹೋಗ್ಬೇಕು ಇಲ್ಲಿ. ತಾಯಿ ಚಾಮುಂಡೇಶ್ವರಿ ಕಾಪಾಡು ಎಲ್ಲರನ್ನೂ. ಇಲ್ಲೊಂದು ಸೇತುವೆ ಮಾಡವ್ರೆ ಚಿಕ್ಕದಾಗಿ.
ಈ ನೀರು ಹರಿದು ಬರ್ತಾ ಇರೋದು ಡೈರೆಕ್ಟ್ ಫಾಲ್ಸಿಂದನೇ ಬರ್ತಾ ಇದೆ. ಫಾಲ್ಸಿಂದ ಬಂದು ಇಲ್ಲಿಗೆ ಅಟ್ಯಾಚ್ ಆಗುತ್ತೆ. ಇಲ್ಲಿಂದ ಹಾಗೆ ಹರ್ಕೊಂಡು ಹಾಗೆ ಡೌನ್ಗೆ ಹೋಗುತ್ತೆ.
ಕನ್ಫ್ಯೂಸ್ ಆಗಬೇಡಿ, ಇದು ಬೇರೆ ಸೇತುವೆ, ಎರಡನೇ ಸೇತುವೆ ಇದು. ನೋಡಿ ನೀರು ಹೇಗೆ ಹರಿದು ಬರ್ತಾ ಇದೆ ಅಂತ. ಎರಡು ಸೇತುವೆ ಇತ್ತು, ಎರಡು ಸೇತುವೆ ದಾಟ್ಕೊಂಡು ಹೋಗ್ತಾ ಇದ್ದೀನಿ, ಇನ್ನೂ ಸಿಕ್ಕಿಲ್ಲ. ಅಲ್ಲ, ಇಷ್ಟು ಜೋರಾಗಿ ಹರಿತಾ ಇದೆ, ಸೌಂಡ್ ನೋಡಿ ಎಷ್ಟು ಜೋರಾಗಿ ಕೇಳಿಸ್ತಾ ಇದೆ ಅಂತ.
ಫಾಲ್ಸು ಹತ್ರ ಬರ್ತಾ ಬರ್ತಾ ನನಗೆ ಸಂತೋಷ ಅಂತೂ ತಡ್ಕೊಳಕ್ಕೆ ಆಗಿಲ್ಲ. ನೋಡಿ ಹೇಗಾಡ್ತೀನಿ ಅಂತ ಮುಂದೆ.
ಅಂತೂ ಒಂದೇ ಗುರು, ಬಾ ಬಾ, ಏನು ಇಷ್ಟು ಅದ್ಭುತವಾಗಿ ಹರಿತಾ ಇದೆ ನೀರು. ನೋಡಿ ಹೇಗೆ ಕಾಣಿಸ್ತಾ ಇದೆ ಅಂತ ನಿಮಗೆ. ನೋಡಿ ಎಷ್ಟು ಅದ್ಭುತವಾಗಿ ಹರಿತಾ ಇದೆ ನೀರು. ಒಂಥರ ಸಖತ್ತಾಗಿರೋ ಫೀಲ್ ಕೊಡ್ತಾ ಇದೆ ನನಗಂತೂ ಇಲ್ಲಿ. ನೋಡಿ ಅಲ್ಲೊಂದು ಫಾಲ್ಸ್ ಹರಿತಾ ಇದೆ, ಅದು ನಮ್ಗೆ ಬೇಡ, ಇದು ಹೋಗೋಣ ಬನ್ನಿ.
ಅನ್ನ ತಿಂತಾರ, ಏಲ್ ತಿಂತಾರಣ್ಣ ಈ ನನ್ ಮಕ್ಳು. ಈ ನನ್ ಮಕ್ಳು ಒಂದೊಂದಲ್ಲ ಅಣ್ಣ.
ನೋಡ್ಗುರು ಅಲ್ಲಿ, ನೋಡ್ಗುರು ಎಷ್ಟು ಅದ್ಭುತವಾಗಿ ಹರಿತಾ ಇದೆ. ಇಲ್ಲೇ ಹೆಂಗಂದ್ರೆ ಫಾಲ್ಸ್ ಹತ್ರ ಹೆಂಗಿರ್ಬೋದು ಹೇಳಿ ಬನ್ನಿ. ಓಹೋ ಓಹೋ, ಏನ್ ಗುರು ಇದು?
ಒಬ್ಬೊಬ್ಬ ಏನ್ ಹರಿತಾ ಇದೆ ನೀರು, ಅದ್ಭುತ ಅಂತಾನೆ ಹೇಳ್ಬೋದು. ಅಮೇಸಿಂಗ್ ಪ್ಲೇಸ್ ನೋಡಿ ಹೇಗಿದೆ. ನೋಡಿ, ಒಂದು ತುಂಬಾ ದೂರ ಅಡಿ ದೂರ ಇದ್ದೀನಿ, ಆದ್ರೆ ಇಲ್ಗಂಟ ಹೊಡಿತಾ ಇದೆ ಫೋರ್ಸು. ನೋಡು ಗುರು, ಒಂದ್ ಸೆಕೆಂಡ್ ನೋಡಿ, ನಿಮ್ಗೂ ಸ್ವರ್ಗ ಅನ್ಸ್ಬಿಡುತ್ತೆ ಇಲ್ಲಿ ಬಂದ್ರೆ ನಿಮ್ಗೆ. ಭೂಮಿ ಮೇಲೆ ಸ್ವರ್ಗ ಅಂತ ಇದ್ರೆ Hebbe falls ನೋಡಿ ಹೇಗಿದೆ. ಇಲ್ಲಿ ಬಂದ್ರೆ ಎಲ್ಲ ಟೆನ್ಷನ್ ಎಲ್ಲ ಮರ್ತು ಬಿಡ್ತೀರಾ, ಅಷ್ಟು ಫೀಲ್ ಕೊಡುತ್ತೆ. ಅಷ್ಟು ನೀರು ಹೊಡಿತಾ ಇದೆ ನಮ್ಗೆ ಇಲ್ಲಿ. ಇಷ್ಟು ದೂರ ಇದ್ರು ಫೇಸ್ ಹೆಂಗ್ ಹೊಡಿತಾ ಇದೆ ನೋಡಿ ನೀವೇ, ಅಷ್ಟು ಫೋರ್ಸಲ್ಲಿದೆ ನೀರು. ಸ್ವರ್ಗ ಅಲ್ಟಿಮೇಟ್ ಮಾರ್ವಲಸ್ ಸೂಪರ್ ಆಗಿದೆ ಹೆಬ್ಬೆ ವಾಟರ್ ಫಾಲ್ಸ್. ಸುಂದರ ಸಾಕು. ಆಕ್ಚುಲಿ 1 ಅವರ್ ಟೈಮ್ ಹೇಳಿದ್ದಾರೆ, 1 ಅವರ್ ಆಗಿದೆ, ಹೋಗ್ತಾ ಇದ್ದೀವಿ. ಇಲ್ಲಾಂದ್ರೆ ಟೈಮು ಜಾಸ್ತಿ ಆಗ್ಬಿಡುತ್ತೆ. ಅವರು ಕಮನ್ ಬ್ರೋ. ನೋಡೋದ್ರಲ್ಲ ಹೆಬ್ಬೆ ವಾಟರ್ ಫಾಲ್ಸ್ದು ಅದ್ಭುತವಾಗಿತ್ತು, ಸಕ್ಕತ್ತಾಗಿದೆ. ಆ ಫೋರ್ಸ್ ಮಾತ್ರ ನೋಡಿ, ಫುಲ್ಲು ನೆಂದೋಗ್ಬಿಟ್ಟಿದ್ದೆ ನಾನು, ಅಷ್ಟು ಫೋರ್ಸ್ ಬರ್ತಾ ಇದೆ ನೀರು. ಒಂದ್ಸಲ ಆದ್ರೂ ಬರ್ಬೇಕು ಗುರು ನೀವು, ಅಷ್ಟು ಅದ್ಭುತವಾಗಿದೆ. ನಾನು ನಿಜ ಹೇಳ್ತೀನಿ, ಸಕ್ಕತ್ತಾಗಿದೆ ಈ ಫಾಲ್ಸ್ ಅಂತೂ. ಇಲ್ಲಿ ಬಂದರೆ ಬೇರೆ ಫೀಲೇ ಆಗುತ್ತೆ ನಮಗೆ. ಆದರೆ ಟೈಮಿಂಗ್ಸು ಒಂದೇ ಅವರ್ ಕೊಡ್ತಾರೆ ಗುರು, ಅದೇನು ಸಾಲದೇ ಇಲ್ಲ. ಬಂದು 4-5 ಫೋಟೋ ತೆಕ್ಕೊಳೋಷ್ಟ್ರಲ್ಲಿ ಫುಲ್ ಎಲ್ಲ ಟೈಮಿಂಗ್ಸೇ ಅಲ್ಲೇ ಮುಗ್ದೋಗ್ಬಿಟ್ಟಿರುತ್ತೆ. ಇನ್ನೆಲ್ಲಿ ನಮಗೆ ಟೈಮ್ ಸಾಲುತ್ತೆ 1 ಅವರು? ಸೊ ಏನು ಮಾಡೋಕ್ಕಾಗಲ್ಲ, 1 ಅವರಲ್ಲೇ ನಾವು ಎಲ್ಲ ಮುಗಿಸ್ಕೊಂಡು ಹೋಗ್ತಾ ಇದ್ದೀರಿ. ನೋಡಿ ಎಲ್ಲ ಹೋಗ್ತಾವ್ರೆ, ಇನ್ನು ನಾವು ಅವ್ರ ಹಿಂದೆನೇ ಹೋಗ್ತಾ ಇದ್ದೀವಿ. ಮುಂದೆ ಅವರು ಬರ್ತಾವ್ರೆ, ಬನ್ನಿ ಹೋಗೋಣ.
ಮತ್ತೆ ಇಷ್ಟೆಲ್ಲ ತೋರಿಸಿದ್ದೀನಿ ಗುರು, ಒಂದು ಲೈಕು, ಒಂದು ಕಮೆಂಟು, ಹಾಗೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಬಿಟ್ರೆ ತುಂಬ ಹೆಲ್ಪ್ ಆಗುತ್ತೆ ಗುರು. ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಈ ವಿಡಿಯೋನ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಇಲ್ಲ ಡಿಸ್ಲೈಕ್ ಮಾಡಿ. ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಬಾಯ್.